ಬೆಂಗಳೂರಲ್ಲಿ ಬೆಂಡ್ ಆದ RCB, ರಜತ್ ಪಡೆಯ ಹ್ಯಾಟ್ರಿಕ್ ಗೆಲುವಿನ ಕನಸು ನುಚ್ಚುನೂರು. ತನ್ನ ನೆಲದಲ್ಲಿಯೇ ತಲೆ ಬಾಗಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಗುಜರಾತ್ ಎದುರಿಗೆ ಆರ್ಸಿಬಿಯ ಬ್ಯಾಟರ್ಗಳಿಗೆ ಭಾರೀ ಮುಖಭಂಗ. ಜೋಶ್ ಬಟ್ಲರ್, ಲಿವಿಂಗ್ಸ್ಟನ್ ಬ್ಯಾಟಿಂಗ್ ಅಬ್ಬರ, ಹಾಫ್ ಸೆಂಚುರಿ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಗುಜರಾತ್ ಟೈಟನ್ಸ್ ಬಗ್ಗು ಬಡಿದಿದೆ. ಜೋಶ್ ಬಟ್ಲರ್ 73 ಅವರ ಅಮೋಘ ಅರ್ಧಶತಕದ ನೆರವಿನಿಂದ ಗುಜರಾತ್ ಗೆಲುವಿನ ನಗೆ ಬೀರಿದೆ. ಗುಜರಾತ್ ತಂಡದ ನಾಯಕ ಶುಭ್ಮನ್ ಗಿಲ್ ಅವರು ಪಂದ್ಯದ ಆರಂಭದಲ್ಲಿ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡರು. ಆರ್ಸಿಬಿ ಪರವಾಗಿ ಓಪನರ್ ಆಗಿ ಕ್ರೀಸ್ಗೆ ಆಗಮಿಸಿದ ಫಿಲ್ ಸಾಲ್ಟ್, ಕೊಹ್ಲಿಯ ಬ್ಯಾಟಿಂಗ್ ಆರಂಭ ಚೆನ್ನಾಗಿರಲಿಲ್ಲ. ಕೊಹ್ಲಿ ಕೇವಲ 7 ರನ್ಗೆ ಔಟ್ ಆದರು. ದೇವದತ್ ಪಡಿಕ್ಕಲ್ ಮೂರು ಎಸೆತಗಳಲ್ಲಿ ಒಂದು ಬೌಂಡರಿ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದೇ ಆರಂಭದಲ್ಲಿ ತಂಡದ ಹಿನ್ನಡೆಗೆ ಕಾರಣವಾಯಿತು. ಸಾಲ್ಟ್ 14 ರನ್ ಗಳಿಸಿ ಆಡುವಾಗ ಮೊಹಮ್ಮದ್ ಸಿರಾಜ್ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆಗಿ ಪೆವಿಲಿಯನ್ಗೆ ನಡೆದರು. ಕ್ಯಾಪ್ಟನ್ ರಜತ್ ಪಾಟಿದಾರ್ 12 ಕೂಡ ಬಂದಷ್ಟೇ ವೇಗವಾಗಿ ಹೊರನಡೆದರು. ಆದರೆ ಲೈಮ್ ಲಿವಿಂಗ್ಸ್ಟನ್ ಗುಜರಾತ್ ಬೌಲರ್ಗಳನ್ನ ಚಚ್ಚಿದರು. 40 ಎಸೆತ ಎದುರಿಸಿದ ಲಿವಿಂಗ್ಸ್ಟನ್ ಒಂದು ಬೌಂಡರಿ, ಐದು ಅದ್ಭುತವಾದ ಸಿಕ್ಸರ್ಗಳಿಂದ 54 ರನ್ ಬಾರಿಸಿದರು. ಜಿತೇಶ್ ಶರ್ಮಾ 33, ಕೃನಾಲ್ ಪಾಂಡ್ಯ 5, ಟಿಮ್ ಡೇವಿಡ್ 32 ರನ್ ನೆರವಿನಿಂದ ಆರ್ಸಿಬಿ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಗೆ 170 ರನ್ಗಳ ಟಾರ್ಗೆಟ್ ಗುಜರಾತ್ಗೆ ನೀಡಿತ್ತು. ಈ ಟಾರ್ಗೆಟ್ ಬೆನ್ನು ಹತ್ತಿದ ಗುಜರಾತ್ 8 ವಿಕೆಟ್ಗಳಿಂದ ಸುಲಭವಾಗಿ ಜಯ ಸಾಧಿಸಿತು. ಗುಜರಾತ್ ಪರವಾಗಿ ಓಪನರ್ ಆಗಿ ಕ್ರೀಸ್ಗೆ ಆಗಮಿಸಿದ ನಾಯಕ ಗಿಲ್ ಹಾಗೂ ಸಾಯಿ ಸುದರ್ಶನ್ ಒಳ್ಳೆಯ ಬ್ಯಾಟಿಂಗ್ ಮಾಡಿದರು. ಆದರೆ ಶುಭ್ಮನ್ ಗಿಲ್ ಹೆಚ್ಚು ಹೊತ್ತು ಕ್ರೀಸ್ನಲ್ಲಿ ನಿಲ್ಲಲಿಲ್ಲ. ಕೇವಲ 14 ರನ್ಗೆ ಭುವನೇಶ್ವರ್ ಬೌಲಿಂಗ್ನಲ್ಲಿ ಕ್ಯಾಚ್ ಕೊಟ್ಟರು. ಗಿಲ್ ನಂತರ ಕ್ರೀಸ್ಗೆ ಆಗಮಿಸಿದ ಜೋಶ್ ಬಟ್ಲರ್ ಸಾಯಿ ಸುದರ್ಶನ್ ಜೊತೆ ಒಳ್ಳೆಯ ಇನ್ನಿಂಗ್ಸ್ ಕಟ್ಟಿದರು. ಹೀಗಾಗಿ ಸಾಯಿ ಸುದರ್ಶನ್ ಕೇವಲ 36 ಎಸೆತಗಳಲ್ಲಿ ಏಳು ಬೌಂಡರಿ, ಒಂದು ಸಿಕ್ಸರ್ನಿಂದ 49 ರನ್ ಗಳಿಸಿ ಬ್ಯಾಟಿಂಗ್ ಮಾಡುವಾಗ ಕೀಪರ್ ಜಿತೇಶ್ ಶರ್ಮಾಗೆ ಕ್ಯಾಚ್ ಕೊಟ್ಟು ಹೊರ ನಡೆದರು. ಕೇವಲ ಒಂದು ರನ್ನಿಂದ ಹಾಫ್ ಸೆಂಚುರಿ ಮಿಸ್ ಮಾಡಿಕೊಂಡರು. ಸುದರ್ಶನ್ ಬಳಿಕ ಬ್ಯಾಟಿಂಗ್ಗೆ ಬಂದ ಶೆರ್ಫೇನ್ ರುದರ್ಫೋರ್ಡ್ ತಂಡ ಗೆಲ್ಲುವವರೆಗೆ ಜೋಶ್ ಬಟ್ಲರ್ಗೆ ಸಾಥ್ ಕೊಟ್ಟರು. ಬಟ್ಲರ್ ಅಜೇಯರಾಗಿ 39 ಎಸೆತಗಳಲ್ಲಿ ಐದು ಫೋರ್, ಆರು ಅದ್ಭುತವಾದ ಸಿಕ್ಸರ್ಗಳಿಂದ 73 ರನ್ ಬಾರಿಸಿ ಗುಜರಾತ್ ತಂಡವನ್ನು ಗೆಲ್ಲಿಸಿದರು. 17.5 ಓವರ್ಗಳಲ್ಲಿ 2 ವಿಕೆಟ್ ನಷ್ಟಕ್ಕೆ 170 ರನ್ ಗಳಿಸುವ ಮೂಲಕ ಗುಜರಾತ್ ಜಯಭೇರಿ ಬಾರಿಸಿತು. ಹ್ಯಾಟ್ರಿಕ್ ಗೆಲುವಿನ ಕನಸು ಕಾಣುತ್ತಿದ್ದ ಆರ್ಸಿಬಿಗೆ ಈ ಟೂರ್ನಿಯ ಮೊದಲ ಮುಖಭಂಗವಾಗಿದೆ.